ರಾಮ ಮಂದಿರದ ಉದ್ಘಾಟನಾ ದಿನ ಹತ್ರ ಬರ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿಯನ್ನ ಎಲ್ಲಾ ಕಡೆ ಕೂಡ ಅರೇಂಜ್ ಮಾಡ್ಲಾಗ್ತಾ ಇದೆ. ದೇವಸ್ಥಾನದ ಒಳಗೂ ಮತ್ತು ಹೊರಗಡೆಯೂ ಕೂಡ ಸೆಕ್ಯೂರಿಟಿನ ಅರೇಂಜ್ ಮಾಡ್ಲಾಗ್ತಾ ಇದೆ. ಇನ್ನು ಈ ಭದ್ರತೆಯ ಜವಾಬ್ದಾರಿಯನ್ನ ಕಮಾಂಡೋಗಳಿಗೆ ವಹಿಸಿಕೊಟ್ಟಿದ್ದಾರಂತೆ ಸರ್ಕಾರ. ಕೇವಲ ರಾಜ್ಯ ಸರ್ಕಾರದ ಈ ಗುಪ್ತಚರ ಇಲಾಖೆ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆಯವರು ಕೂಡ ಅಲ್ಲಿ ಬೀಡನ್ನ ಬಿಟ್ಟಿದ್ದಾರೆ. ಎಲ್ಲಾ ಕಡೆ ಕೂಡ ಹದ್ದಿನ ಕಣ್ಣನ್ನ ಇಟ್ಟು ಕಾಯ್ತಾ ಇದ್ದಾರೆ. ಈ ಬಾಂಬ್ ನಿಷ್ಕ್ರಿಯ ದಳದವರಾಗಿರಬಹುದು, ಶ್ವಾನ ದಳದವರಾಗಿರ್ಬೋದು, ಈ ಬೇರೆ ಬೇರೆ A F A S T, S F T ಈ ತರ ಅಂದ್ರೆ ಬೇರೆ ಬೇರೆ ಈ ಭದ್ರತಾ ಏಜೆನ್ಸಿಗಳು ಎಂತ ಏನಿದಾವೆ ಎಲ್ಲವನ್ನೂ ಕೂಡ ಅಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಜೊತೆಗೆ ನಾನ್ ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚಿನ ಪೊಲೀಸರನ್ನು ಸಹ ದೇವಸ್ಥಾನದ ಸುತ್ತಮುತ್ತ ಮತ್ತು ಅಲ್ಲಿರುವ ರಸ್ತೆಗಳಲ್ಲಿ ನಿಯೋಜನೆ ಮಾಡಲಾಗಿದೆ ಅಂತ ತಿಳಿದು ಬರ್ತಾ ಇದೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಸೆಕ್ಯೂರಿಟಿಯನ್ನ ನೋಡ್ಕೊಳ್ಳಲಾಗ್ತಾ ಇದೆ, ಯಾವ್ಯಾವ ಗ್ರೂಪ್ನಲ್ಲಿ ಅಥವಾ ಯಾವ್ಯಾವ ತಂಡದಲ್ಲಿ, ಭದ್ರತಾ ತಂಡದಲ್ಲಿ ಎಷ್ಟು ಜನ ಇರ್ತಾ ಇದ್ದಾರೆ ಪೊಲೀಸರು, ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರು, ಡಿವೈಎಸ್ಪಿ, ಈ ರೀತಿ ಬೇರೆ ಬೇರೆ ಇದೇನಿದೆ ಯೋಧರು, ಹೀಗೆ ಎಲ್ಲರನ್ನೂ ಕೂಡ ಒಟ್ಟಾಗಿ ಎಷ್ಟು ಜನ ಅಲ್ಲಿ ನಿಯೋಜನೆ ಆಗ್ತಾ ಇದ್ದಾರೆ ನೋಡೋಣ ಈ ಡೀಟೇಲ್ಸ್.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಳ್ಳಲಿದ್ದು, ಅಂದು ಗರ್ಭಗುಡಿಯಲ್ಲಿ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಾಗಲಿದ್ದು, ಕಾರ್ಯಕ್ರಮಕ್ಕೆ ಬೆದರಿಕೆ ಬರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಭಾರೀ ಭದ್ರತೆಯನ್ನ ಒದಗಿಸಲು ಶ್ರೀರಾಮ ಮಂದಿರದ ಭದ್ರತೆ ಹೊಣೆಯನ್ನ ಕಮಾಂಡೋಗಳಿಗೆ ವಹಿಸಲಾಗಿದೆ. ರಾಮ ಮಂದಿರದಲ್ಲಿ ಸುಮಾರು ಮೂವತ್ತು ಸಾವಿರ ಯೋಧರನ್ನ ನಿಯೋಜಿಸಲಾಗುತ್ತಿದೆ. ರಾಜ್ಯದ ಸಂಸ್ಥೆಗಳಷ್ಟೇ ಅಲ್ಲದೆ ಕೇಂದ್ರೀಯ ಸಂಸ್ಥೆಗಳೂ ಸಹ ಜಿಲ್ಲೆಯಲ್ಲಿ ಮೊಕ್ಕಾಂ ಹೂಡಿವೆ. ಇನ್ನು ಹದಿನೈದು ತಂಡಗಳು ವಿವಿಧ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಜೀವದ ಸುರಕ್ಷತೆಗೆ ಸಂಬಂಧಿಸಿದಂತೆ I B, L I U, A T S, S T F, military ಗುಪ್ತಚರ ವಿಭಾಗ ಸೇರಿದಂತೆ ಏಳು ಭದ್ರತಾ ಏಜೆನ್ಸಿಗಳು ಪ್ರಧಾನಿ ಆಗಮನಕ್ಕೂ ಮುನ್ನವೇ ಜಿಲ್ಲೆಯಲ್ಲಿ ಮೊಕ್ಕಾಂ ಹೂಡಿವೆ. ಗುಪ್ತಚರ ಮಾಹಿತಿ ಸಂಗ್ರಹಿಸುವ ತಂಡಗಳಲ್ಲಿ ತಲಾ ಒಬ್ಬ ಡಿಎಸ್ಪಿ, ಇನ್ಸ್ಪೆಕ್ಟರ್ ಮತ್ತು ಆರು ಕಾನ್ಸ್ಟೇಬಲ್ಗಳು ಇದ್ದಾರೆ. ಇನ್ನು ಮೊಬೈಲ್ ಟ್ರ್ಯಾಕಿಂಗ್ ವ್ಯವಸ್ಥೆ ಸೇರಿದಂತೆ ಎಲ್ಲ ಆಧುನಿಕ ಉಪಕರಣಗಳನ್ನು ಅವರು ಅಳವಡಿಸಿಕೊಂಡಿದ್ದಾರೆ. ಈ ತಂಡಗಳು ಅಯೋಧ್ಯೆಯಲ್ಲಿ ನಡೆಯಬಹುದಾದ ಎಲ್ಲಾ ಚಟುವಟಿಕೆಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಆತ್ಮಹತ್ಯಾ ದಾಳಿಗಳನ್ನ ತಡೆಯಲು ದೇವಸ್ಥಾನದ ಸುತ್ತಲೂ ಕ್ರ್ಯಾಶ್ ರೇಟ್ ಬೋಲ್ಗಾರ್ಡ್ಗಳನ್ನ ಕೂಡ ಅಳವಡಿಸಲಾಗ್ತಾ ಇದೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಸಿಟಿವಿಯನ್ನ ಸಹ ಅಳವಡಿಸಲಾಗಿದೆ. ಇನ್ನೂರ ತೊಂಬತ್ನಾಲ್ಕು ಪಡೆಗಳ ಬಲ. ಇನ್ನು ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಭದ್ರತೆಯನ್ನ ಉತ್ತರ ಪ್ರದೇಶದ ವಿಶೇಷ ಭದ್ರತಾ ಪಡೆಯ ಆರನೇ ಕಾರ್ಪ್ಸ್ಗೆ ಹಸ್ತಾಂತರಿಸಲಾಗಿದೆ. ಈ ಸೈನಿಕರಿಗೆ ಭಯೋತ್ಪಾದಕ ಬೆದರಿಕೆಗಳನ್ನು ಎದುರಿಸುವ ಸಾಮರ್ಥ್ಯವಿದೆ. ಇಲ್ಲಿ ಮೂವರು ಇನ್ಸ್ಪೆಕ್ಟರ್ಗಳು, ಐವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳು, ಇಪ್ಪತ್ತೆರಡು ಮುಖ್ಯ ಪೇದೆಗಳು ಮತ್ತು ನೂರ ತೊಂಬತ್ನಾಲ್ಕು ಕಾನ್ಸ್ಟೇಬಲ್ಗಳನ್ನ ನಿಯೋಜಿಸಲಾಗಿದೆ. ಭದ್ರತಾ ಪಡೆಗಳ ಒಟ್ಟು ಬಲ ಇನ್ನೂರ ತೊಂಬತ್ನಾಲ್ಕು. ಇವುಗಳನ್ನ ವಾಚ್ ಟವರ್ಗಳ ಜೊತೆಗೆ ಎಲ್ಲಾ ಪ್ರಮುಖ ಸ್ಥಳಗಳಲ್ಲಿ ನಿಯೋಜಿಸಲಾಗಿದೆ. ನಾಲ್ಕು ಸಾವಿರದ ಐನೂರು ಕಾನ್ಸ್ಟೇಬಲ್ಗಳಿಗೆ ಬೇಡಿಕೆ. ಇನ್ನು ರಾಮನಗರಿಯಲ್ಲಿ ಸೆಕ್ಟರ್ಗಳಾಗಿ ವಿಂಗಡಿಸಲಾಗಿದೆ ಎಂದು ಎಸ್ಪಿ ಸಿಟಿ ಮಧುಬನ್ ಸಿಂಗ್ ಹೇಳಿದ್ದಾರೆ. ಇದಕ್ಕಾಗಿ ಸುಮಾರು ನೂರು ಮಂದಿ ಡಿಎಸ್ಪಿ, ಮುನ್ನೂರು ಇನ್ಸ್ಪೆಕ್ಟರ್, ಎಂಟುನೂರು ಸಬ್ ಇನ್ಸ್ಪೆಕ್ಟರ್ ಮತ್ತು ನಾಲ್ಕು ಸಾವಿರದ ಐನೂರು ಮುಖ್ಯ ಪೇದೆಗಳು, ಕಾನ್ಸ್ಟೇಬಲ್ಗಳಿಗೆ ಬೇಡಿಕೆ ಸಲ್ಲಿಸಲಾಗಿದೆ. ಇಪ್ಪತ್ತು ಕಂಪನಿ ಸಿಎಸ್ಸಿಯನ್ನ ಸಹ ನಿಯೋಜಿಸಲಾಗುವುದು. ಗುಪ್ತಚರ ಮತ್ತು ಭದ್ರತಾ ಏಜೆನ್ಸಿಗಳು ರಾಮಲಲ್ಲಾ ಜೀವನಕ್ಕೆ ಸಂಬಂಧಿಸಿದಂತೆ ಭದ್ರತಾ ನಕ್ಷೆಯನ್ನ ಸಿದ್ಧಪಡಿಸಿವೆ. ಈ ಅವಧಿಯಲ್ಲಿ ಪೊಲೀಸ್ ರಡಾರ್ನಲ್ಲಿರುವ ಜನರನ್ನ ಅಯೋಧ್ಯೆಗೆ ಪ್ರವೇಶಿಸಲು ನಿಷೇಧವನ್ನ ಸಹ ಹೇರಲಾಗಿದೆ. ಅಂದ್ರೆ ಅಯೋಧ್ಯೆಗೆ ಪ್ರವೇಶಿಸಲು ಅನುಮತಿ ನೀಡಲಾಗುವುದಿಲ್ಲ. ನಗರದಲ್ಲಿ ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಭಾರೀ ವಾಹನಗಳು ಸಂಚರಿಸುವಂತಿಲ್ಲ. ಸಣ್ಣ ವಾಹನಗಳಿಗೆ ಪ್ರತ್ಯೇಕ ವ್ಯವಸ್ಥೆ ಇರಲಿದೆ. ಆಹ್ವಾನಿತ ಅತಿಥಿಗಳಿಗೆ ಉತ್ತಮ ವ್ಯವಸ್ಥೆ ಇರುತ್ತದೆ. ವಾಹನ ನಿಲುಗಡೆ ಸ್ಥಳಗಳಲ್ಲಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತಿದೆ. ಇನ್ನು ರಾಮ ಮಂದಿರದ ಭದ್ರತೆಗೆ ಹೊಸ ಯೋಜನೆ ಜಾರಿಯಾಗುತ್ತಾ ಇದೆ. ಅನುಮತಿ ಇಲ್ಲದೆ ಈ ಪ್ರದೇಶದಲ್ಲಿ ಡ್ರೋನ್ಗಳನ್ನ ಹಾರಿಸುವಂತಿಲ್ಲ. ಭಕ್ತರೊಂದಿಗೆ ಉತ್ತಮವಾಗಿ ವರ್ತಿಸಲು ಪೊಲೀಸ್ ಸಿಬ್ಬಂದಿಗೆ ತರಬೇತಿ ನೀಡಲಾಗಿದೆ. ಇನ್ನು ಮುಂದೆ ಜನಸಂದಣಿಯಲ್ಲಿ ಅವ್ಯವಸ್ಥೆ ಹರಡುವವರನ್ನ ಪತ್ತೆ ಹಚ್ಚಲಾಗುತ್ತಿದೆ. ಗುಪ್ತಚರ ಜೊತೆಗೆ ಅಯೋಧ್ಯೆಯ ಐಜಿ ಪ್ರವೀಣ್ ಕುಮಾರ್ ಕೃತಕ ಬುದ್ಧಿಮತ್ತೆ ಮೂಲಕ ಕಣ್ಗಾವಲು ನಡೆಸಲಾಗ್ತಾ ಇದೆ.